ಇವತ್ತಿನ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಅಧ್ಯಕ್ಷರಾದಂಥ ಕೃಷ್ಣದಾಸ್ ಅವರು ಇಲ್ಲಿ ಆಸೀನರಾಗಿದ್ದಾರೆ.
ಸರ್ ನಮಸ್ತೆ.
ಅವ್ರನ್ನ ಪರಿಚಯ ಮಾಡಿಕೊಡ್ತೇನೆ ಸರ್. ಹಾಗೆ ನಮ್ಮ ಇವರು ನಮ್ಮ ಮಾಣಚ್ಚನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಶ್ರೀ ರಂಗಸ್ವಾಮಿಯವರು ಆಸೀನರಾಗಿದ್ದಾರೆ ಸರ್.
ಹಿರೇಶ್ ಹಿರೇ
ಹಾಗೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹಾಸನ ವಿಭಾಗದ ರಾಜ್ಯ ಸಂಘಟನಾ ಉಪ ಸಂಚಾಲಕರಾದಂಥ ಶ್ರೀ ಈರೇಶ್ ಹಿರೇಹಳ್ಳಿ ಇವರು ಕೂಡ ಆಗಮಿಸಿದ್ದಾರೆ ಸರ್.
ಹಿರೇ
ಹಾಗೆ ನಮ್ಮ ಜಾಗೃತ ಅಲೆಮಾರಿ ಸಮುದಾಯಗಳ ರಾಜ್ಯ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಎಂ.ಯು. ಗೋವಿಂದರಾಜರವರು ಕೂಡ ಇವತ್ತು ಇಲ್ಲಿ ಆಗಮಿಸಿದ್ದಾರೆ ಸರ್. ಹಾಗೆ ನಮ್ಮ ಪೌರ ಕಾರ್ಮಿಕ ಮುಖಂಡರಾದಂಥ ನಲ್ಲಪ್ಪನವರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಹಾಗೂ ನಾನು ಸಣ್ಣೇಗೌಡ, ಹಾಸನ ಜಿಲ್ಲಾ ಹಿಂದುಳಿದ ವರ್ಗಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಯಾಗಿ ಮತ್ತು ನ್ಯಾಷನಲ್ ಆಂಟಿ ಕರಪ್ಷನ್ ಕಮಿಟಿಯ ಒಂದು ರಾಜ್ಯದ ಜನರಲ್ ಸೆಕ್ರೆಟರಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದೀನಿ ಸರ್.
ಇದು ಬಹಳ ಮುಖ್ಯವಾದ ಒಂದು ವಿಚಾರವನ್ನು ತಮ್ಮ ಮೂಲಕ ಒಂದು ಸಾರ್ವಜನಿಕರಿಗೆ ಮತ್ತು ಸಿನಿಮಾ ಅಭಿಮಾನಿಗಳಿಗೆ, ವೀಕ್ಷಕರಿಗೆ ನಾವು ನಿಮ್ಮ ಮೂಲಕ ಒಂದು ವಿಷಯನ ತಲುಪಿಸ್ಬೇಕು ಅಂತ ಇಲ್ಲಿಗೆ ಬಂದಿದ್ದೀವಿ. ವಿಷಯ ಆದರೂ ಇಷ್ಟೇ, ಈಗ ಇತ್ತೀಚೆಗೆ ಲ್ಯಾಂಡ್ ಲಾರ್ಡ್ ಅಂತ ಸಿನಿಮಾ ಬಿಡುಗಡೆ ಆಗಿದೆ ಸರ್. ತಾವು ಎಷ್ಟು ಜನ ನೋಡಿದಿರೋ ನನಗೆ ಗೊತ್ತಿಲ್ಲ, ನಾವೆಲ್ಲರೂ ಕೂಡ ನೋಡಿ ಬಂದು ಇಲ್ಲಿ ಕೂತಿರೋ ಅಂಥವ್ರು. ಲ್ಯಾಂಡ್ ಲಾರ್ಡ್ ಸಿನಿಮಾ ಚಲನಚಿತ್ರದ ಇತಿಹಾಸದಲ್ಲಿ ಒಂದು ಹೊಸ ಬಗೆಯ ಪ್ರಯತ್ನ, ನಾವು ಈ ಪ್ರಮಾಣದಲ್ಲಿ ಈ ಥರ ಧೈರ್ಯ ಸಾಹಸ ಮಾಡಿ ಈ ರೀತಿ ಚಿತ್ರ ತೆಗಿತಾರೆ ಅನ್ನೋದು ಕೂಡ ನಮ್ಮ ಊಹೆಗೂ ಕೂಡ ನಿಲುಕದ್ದು ಇದು. ಸೊ ಆ ಹಿನ್ನೆಲೆ ಒಳಗಡೆ ಲ್ಯಾಂಡ್ ಲಾರ್ಡ್ ಅನ್ನೋ ಸಿನಿಮಾ ಯಾವುದೋ ಒಂದು ಮನರಂಜನೆ ಅಥವಾ ಇನ್ನಿತರ ಯಾವುದೇ ರೀತಿಯಾದಂಥ ಕಥಾವಸ್ತುವನ್ನು ಹೊಂದಿಲ್ಲ. ಅದು ತಳ ಸಮುದಾಯಗಳ ಬಗ್ಗೆ ಏನು ಸಾವಿರಾರು ವರ್ಷಗಳಿಂದ ನೋವು, ಸಂಕಟ, ಅಪಮಾನವನ್ನು ಅನುಭವಿಸಿದಂಥ ಜನಾಂಗಗಳು, ಯಾವುದೋ ಒಂದು ಜಾತಿಯಲ್ಲ ಇಲ್ಲಿ, ಈ ಥರ ಶೋಷಣೆಗೆ ಒಳಪಟ್ಟಂಥ ಹಲವಾರು ಜಾತಿಗಳಿದ್ದಾವೆ. ಅವರೆಲ್ಲರೂ ಕೂಡ ಅವರೆಲ್ಲರ ಒಂದು ಸಂಕಟಗಳನ್ನ, ನೋವುಗಳನ್ನ ಒಂದು ಕಥಾವಸ್ತುವನ್ನಾಗಿ ಮಾಡಿಕೊಂಡು ಒಂದು ಸಿನಿಮಾನ ಮಾಡಿದ್ದಾರೆ. ಮೊಟ್ಟ ಮೊದಲಿಗೆ ಆ ಸಿನಿಮಾ ತಂಡಕ್ಕೆ ನಾವು ನಮ್ಮ ಹಾಸನ ಜಿಲ್ಲಾ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಪರವಾಗಿ ನಾನು ಆ ಸಿನಿಮಾ ತಂಡಕ್ಕೆ, ಆ ಚಲನಚಿತ್ರದಲ್ಲಿ ಅಭಿನಯಿಸಿರ್ತಕ್ಕಂಥ ಎಲ್ಲ ಪಾತ್ರಧಾರಿಗಳಿಗೆ ನಾವು ಅತ್ಯಂತ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ ಸರ್. ಸರ್, ಸಿನಿಮಾ ಹೇಗಿದೆ ಅಂತ ಅಂದರೆ ಒಂದು ಹಿಂಸೆಯಿಂದ ಅಹಿಂಸೆ ಕಡೆಗೆ ಕರ್ಕೊಂಡೋಗುತ್ತೆ. ಏನು ಮಹಾತ್ಮ ಗಾಂಧೀಜಿಯವರಾಗಿರ್ಬೋದು, Baba Saheb doctor B R. Ambedkar ಆಗಿರ್ಬೋದು, ಅವ್ರು ಎಂದೂ ಕೂಡ, ಅವ್ರು ಯಾರೂ ಕೂಡ ಹಿಂಸೆಯನ್ನು ಪ್ರೋತ್ಸಾಹಿಸ್ತಾರಂತಾರಲ್ಲ, ಅಹಿಂಸಾ ಮಾರ್ಗದ ಮೂಲಕ ಹೋರಾಟ ಮಾಡಬೇಕು ಅನ್ನುವಂಥದ್ದು ಇಬ್ಬರ ಒಂದು ಅವರ ಅಭಿಪ್ರಾಯಗಳು, ಅವರು ಅದೊಂದು ಆದರ್ಶ ಅದು. ಸೊ ಆ ಕಾರಣಕ್ಕೋಸ್ಕರ ಇಲ್ಲಿ ನಾವು ಬೇರೆ ಬೇರೆ ಸಿದ್ಧಾಂತಗಳು, ಬೇರೆ ಬೇರೆ ಎಲ್ಲ ವಿಚಾರಗಳನ್ನ ನೋಡ್ತೀವಿ ಸರ್. ನಮ್ಮ ಕಣ್ಣು ಮುಂದೆ ಇಡೀ ಬಹುತ್ವ ಭಾರತದಲ್ಲಿ ಬಹುಭಾಷೆ, ವಿವಿಧ ಧರ್ಮಗಳು, ವಿವಿಧ ಭಾಷೆ, ಪ್ರಾಂತ್ಯ ಎಲ್ಲದರ ವಿಭಿನ್ನತೆ ಕಾಣ್ತಾ ಇರ್ತಕ್ಕಂಥ ನಮ್ಮ ದೇಶದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಈ ಥರದ ಏನು ದೌರ್ಜನ್ಯಗಳು ನಡೆದಂಥದ್ದು ನಮ್ಮ ಕಣ್ಣು ಮುಂದೆ ತಾವೆಲ್ಲ ಹಿರಿಯವರು ಯಾರು ಇದ್ದರೆ ಗೊತ್ತಾಗುತ್ತೆ ಸರ್. ಇದೇ ಕಂಬಲಾಪಲ್ಲಿ ಅಂತ ಹೇಳಿ ಸರ್, ದೊಡ್ಡ ಸಾಮೂಹಿಕ ಮಾರಣ ಹೋಮ ನಡೆಯುತ್ತೆ ಸರ್. 22 ಜನ ದಲಿತರನ್ನ ಕಂಬಲಾಪಲ್ಲಿನಲ್ಲಿ ಮನೆಗಳಿಗೆ ಬೆಂಕಿ ಇಟ್ಟು ಜೀವಂತವಾಗಿ ಸಾಯಿಸ್ತಾರೆ ಸರ್, ಕೋಲಾರ ಜಿಲ್ಲೆ ಕಂಬಲಾಪಲ್ಲಿ. ಸೊ ಈ ಥರದ್ದು ಹಲವಾರು ಘಟನೆಗಳು ನಡೆದು, ಒಂದಲ್ಲ ಎರಡಲ್ಲ ಸಾವಿರಾರು ಘಟನೆಗಳನ್ನು ನಾವು 45-50 ವರ್ಷದ ಇತಿಹಾಸದಲ್ಲಿ ನಾವು ಇದನ್ನೆಲ್ಲ ನೋಡ್ತಾ ಬಂದಿದ್ದೀವಿ ಸರ್. ಯಾಕೋ ಏನೋ ಇನ್ನೂ ಮೇಲ್ವರ್ಗದ ಅಂತ ಹೇಳ್ಕೊಳ್ತಾರಲ್ಲ ಅಂಥವ್ರಿಗೆ ವಿವೇಕ ಇನ್ನೂ ಬಂದಿಲ್ಲ ಅನ್ನೋದೇ ನಮಗೆ ವಿಷಾದದ ಸಂಗತಿ. ನಮಗೆ ನಾನು ಇಲ್ಲಿ ಹೇಳ್ತಾ ಇರೋದು ಇಷ್ಟೇ, ಕೆಳ ಸಮುದಾಯ ತಳ ಸಮುದಾಯದಲ್ಲಿ ತಾನು ಗುಲಾಮಗಿರಿಲಿದ್ದೀನಿ, ಅನ್ಯಾಯಕ್ಕೊಳಗಾಗಿದ್ದೀನಿ ಅನ್ನೋ ಜಾಗೃತಿ ಉಂಟಾಗಬೇಕು. ಮೇಲ್ವರ್ಗ ಅಂತ ಹೇಳ್ಕೊಳ್ಳೋರಲ್ಲಿ ವಿವೇಕ ಉಂಟಾಗಬೇಕು. ವಿವೇಕ ನಾನು ಹೇಳ್ತಾ ಇರೋ ಅಂಥದ್ದು. ಇವೆರಡೂ ನಡೆದರೆ ನಮ್ಮ ಭಾರತ ಏನು ಗಾಂಧೀಜಿಯವರು ಕನಸು ಕಂಡಂಥ ಭಾರತ ಮತ್ತು ಬಾಬಾ ಸಾಹೇಬರು ಕಂಡಂಥ ಭಾರತ, ಇನ್ನಿತರ ಹಲವಾರು ಜನ ಇದ್ದಾರೆ ಸರ್. ಅವರೆಲ್ಲರೂ ಕಂಡಂಥ, ನಮ್ಮ ಪೂರ್ವಜರು ಕಂಡಂಥ ಬಹುತ್ವದ ಭಾರತ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಆ